ಇದು ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಕಹಾನಿಯ ಅಸಲಿ ಪುರಾಣ. prajwal revanna ವಿರುದ್ಧ ಏನು ಪೆನ್ಡ್ರೈವ್ ಪ್ರಕರಣ ಇತ್ತಲ್ಲ, ಇವೆಲ್ಲ ಕೂಡ ಅಸಲಿ ಕಾಮದ ಕಥೆಗಳು. ಬೆತ್ತಲೆಯ ಜಗತ್ತು ಈಗ ಹೊರಗಡೆ ಬಂದಿದೆ. ಇನ್ನು ಎರಡು ಸಾವಿರದ ನೂರ ನಲವತ್ತ ನಾಲ್ಕು ಪುಟಗಳ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ ಬರೀ ಕಾಮದ ಕಥೆಗಳು. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಅಸಲಿ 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 ಪ್ರಜ್ವಲ್ ಪೆನ್ ಡ್ರೈವ್ ಬರೀ ಅಸಲಿ. ಚಾರ್ಜ್ ಶೀಟ್ ನಲ್ಲಿ ಪ್ರಜ್ವಲ್ ಪೋಲಿ ಪುರಾಣಗಳು ಈಗ ಬಹಿರಂಗ ಆಗಿದೆ. ಎರಡು ಸಾವಿರದ ನೂರ ನಲವತ್ನಾಲ್ಕು ಪುಟಗಳಲ್ಲಿ ಬರೀ ಕಾಮ ಕಾಮ ಬರೀ ಕಾಮವೇ ಉಲ್ಲೇಖ ಆಗಿದೆ. ಪ್ರಜ್ವಲ್ ಕಾಮಣ್ಣದ್ದು ಕಾಮವಲ್ಲ, ಬರೀ ವಿಕೃತ ಕಾಮ. ಚಾರ್ಜ್ ಶೀಟ್ ನಲ್ಲಿ ಪ್ರಜ್ವಲ್ ಬೆತ್ತಲೆ ಬಂಡವಾಳ ಬಯಲಾಗಿಬಿಟ್ಟಿದೆ. ಬಸವನಗುಡಿ ಮನೆಯಲ್ಲೇ ನಡೆಯಿತು ಬಲಾತ್ಕಾರ. ಮನೆ ಕೆಲಸದಾಕಿಯ ಮೇಲೆ ಮೃಗದಂತೆ ಎರಗಿದ್ದಾನೆ prajwal revanna. ಬೇಡ ಬೇಡ ಪ್ಲೀಸ್, ಸುಸ್ತಾಗಿದೆ ಅಣ್ಣ ಅಂದ್ರೂ ಕೂಡ ಬಿಡಲಿಲ್ಲ. ಪರಿಪರಿಯಾಗಿ ಬೇಡಿದ್ರು ಬಿಡದೆ ಕಾಡಿದ ಕಾಮುಕ. ಆಗ್ತಿಲ್ಲ ಬಿಟ್ಟು ಬಿಡಿ ದಮ್ಮಯ್ಯ ಅಂದ್ರು ಬಿಡಲಿಲ್ಲ ಕೀಚಕ prajwal revanna. ಕರುಳು ಕಿತ್ತು ಬರುವಂತಿದೆ ಚಾರ್ಜ್ ಶೀಟ್ ನಲ್ಲಿರುವಂತಹ ಅಂಶಗಳು. prajwal revanna pendrive ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾರ್ಜ್ ಶೀಟ್ ಅಲ್ಲಿ ಅಂಶಗಳೆಲ್ಲ ಉಲ್ಲೇಖ ಆಗಿದೆಯಲ್ಲ, ನಿಜವಾಗ್ಲೂ ಕೂಡ ಕರಳು ಕಿತ್ತು ಬರುವಂತಹ ಇದೆ. ನಿಜವಾಗ್ಲೂ ಬರೀ ಕಾಮದ ಪುರಾಣಗಳೇ ತುಂಬಿಕೊಂಡು ಬಿಟ್ಟಿದೆ. ಪ್ರಜ್ವಲ್ ರೇವಣ್ಣದ್ದು ಎನ್ನಲಾಗ್ತಿದ್ದಂತಹ ಪೆನ್ಡ್ರೈವ್ಗಳು ಏನಿದೆಯಲ್ಲ, ಹಾಸನದ ಬೀದಿ ಬೀದಿಯಲ್ಲಿ ಸದ್ದು ಮಾಡಿತು. ಅದೆಷ್ಟೋ ಹೆಣ್ಣು ಮಕ್ಕಳು ಗೋಳಾಡಿಕೊಂಡಿರುವಂತಹ ವಿಚಿತ್ರ ವಿಚಿತ್ರವಾಗಿರುವಂತಹ ವಿಡಿಯೋ ಚಿತ್ರಗಳನ್ನ ಮಾಡ್ಕೊಂಡಿದ್ರು. ಅವೆಲ್ಲವನ್ನ ಕಾಮಿಸ್ತಾ ಇದ್ದಂತ prajwal revanna pen drive ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಣ್ಣು ನೀರು ಬರ್ತಾ ಇದೆ ಕಣ್ಣಂಚಿನಲ್ಲಿ. ಅಲ್ಲಿ ಬಸವನಗುಡಿಯ ಮನೆಯಲ್ಲೇ ಕೆಲಸದ ಆಕೆ ಮೇಲೆ ಎರಗಿದ್ದಾನೆ ಕಾಮುಕ prajwal revanna. ಬೇಡ ಬೇಡ ಬಿಟ್ಟು ಬಿಡಿ, ಸಾಕಾಗಿದೆ ಅಣ್ಣ ಸಾಕು ಅಂತ ಕೇಳಿದ್ರು ಕೂಡ prajwal revanna ಬಿಡಲಿಲ್ವಂತೆ. ಈ ಕುರಿತಂತೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಇವೆಲ್ಲವೂ ಕೂಡ ಅಸಲಿ ಕತೆಗಳು. ಪ್ರಜ್ವಲ್ ರೇವಣ್ಣ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆಯಲ್ಲ, ಬರೀ ಕಾಮದ ಕತೆಗಳು ಉಲ್ಲೇಖ ಆಗಿದೆ.